Shri ಮಹಾಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಪ್ರಿಯ ವೀಕ್ಷಕರೇ, ಜ್ಯೋತಿಷ್ಯ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಹಾರ್ದಿಕ ಸ್ವಾಗತ. ಕನ್ಯಾ ರಾಶಿ ಫೆಬ್ರವರಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ತಿಂಗಳ ಭವಿಷ್ಯ ಕಾರ್ಯಕ್ರಮ. ಈ ತಿಂಗಳಲ್ಲಿ ನಿಮಗೆ ಒಳ್ಳೆ ರಾಜಯೋಗ, ಇದೊಂದು ಆಪತ್ತು ಬಚಾವಾದರೆ ನಿಮಗೆ ರಾಜಯೋಗ ಅನ್ನುವಂತಹ ವಿಚಾರವನ್ನ ಕನ್ಯಾ ರಾಶಿಯವರಿಗೆ ತಿಳಿಸ್ತಾ ಇದ್ದೀನಿ. ಈ ತಿಂಗಳಲ್ಲಿ ಒಟ್ಟು ಐದು ಗ್ರಹಗಳು ರಾಶಿ ಪರಿವರ್ತನೆ ಆಗೋದ್ರಿಂದ ಕನ್ಯಾ ರಾಶಿ ಜಾತಕರ ಮೇಲೆ ಏನು ಪ್ರಭಾವ ಬೀರುತ್ತೆ ಅನ್ನುವಂತಹ ವಿಚಾರವನ್ನ ನಾನೀಗ ನಿಮಗೆಲ್ಲ ತಿಳಿಸ್ಕೊಡ್ತೀನಿ. ಈ ತಿಂಗಳಲ್ಲಿ ಬುಧ, ಮಂಗಳ, ಶುಕ್ರ, ರವಿ ಇವರೆಲ್ಲ ರಾಶಿ ಪರಿವರ್ತನೆ ಆಗ್ತಾರೆ. ನಿಮಗೆ ರಾಜಯೋಗ ಪ್ರಾರಂಭ ಆಗುತ್ತೆ. ಆದರೆ ಇದೊಂದು ಆಪತ್ತಿದೆ, ಅದು ಯಾವುದು, ಅದರಿಂದ ಹೆಂಗ್ ಬಚಾವಾಗಬೇಕು, ಈ ಎಲ್ಲ ವಿಚಾರವನ್ನ ನಾನು ನಿಮಗೆ ತಿಳಿಸ್ತೀನಿ. ಒಂದನೇ ತಾರೀಕು ಫೆಬ್ರವರಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಬುಧ ಧನುರ್ ರಾಶಿಯಿಂದ ಮಕರ ರಾಶಿಗೆ ರಾಶಿ ಪರಿವರ್ತನೆ. ಹನ್ನೊಂದನೇ ತಾರೀಕು ಫೆಬ್ರವರಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಶುಕ್ರ ಧನುರ್ ರಾಶಿಯಿಂದ ಮಕರ ರಾಶಿಗೆ ರಾಶಿ ಪರಿವರ್ತನೆ. ಶುಕ್ರ ನಿಮಗೆ ದ್ವಿತೀಯಾಧಿಪತಿ ಮತ್ತು ಭಾಗ್ಯಾಧಿಪತಿಯಾದಂತಹ ಶುಕ್ರ ಮಿತ್ರ ಕ್ಷೇತ್ರ ಮಕರ ರಾಶಿಯಲ್ಲಿ ಸಂಚಾರ ಆಗೋದ್ರಿಂದ ನಿಮ್ಮ ಪ್ರೊಫೆಷನಲ್ ವೈಸ್ ನೀವು ತುಂಬಾ ಇಂಪ್ರೂವ್ಮೆಂಟ್ ಆಗ್ತೀರಾ. ನಿಮಗೆ ಒಳ್ಳೆ ಹೈ ರ್ಯಾಂಕ್ ಪೋಸ್ಟ್ ಪೊಸಿಷನ್ ಸಿಗುತ್ತೆ, ಒಳ್ಳೆ ಹೆಸರುವಾಸಿ ಆಗ್ತೀರಾ. ಯಾಕೆಂದ್ರೆ ಯಾವುದೇ ಒಂದು ಪ್ರೊಫೆಷನಲ್ ಏನ್ ಬೇಕು, ನೇಮ್ ಅಂಡ್ ಫೇಮ್ ಬೇಕು, ಪೋಸ್ಟ್ ಅಂಡ್ ಪೊಸಿಷನ್ ಬೇಕು. ನಿಮ್ಮ ಪ್ರೊಫೆಷನ್ ಇಂದ ನಿಮಗೆ ಸಂತೋಷ ಅನ್ನೋದು ಪ್ರಾಪ್ತಿಯಾಗುತ್ತೆ. ಯಾಕೆ ಅಂದ್ರೆ ಶುಕ್ರ ಏನ್ ಮಾಡ್ತಾ ಇದ್ದಾನೆ, ಹತ್ತನೇ ಮನೆಯನ್ನ ನೋಡ್ತಾನೆ. ಹನ್ನೊಂದನೇ ಮನೆಯನ್ನ ನೋಡೋದ್ರಿಂದ ನಿಮಗೆ ಎಲ್ಲಾ ರೀತಿಯ ಲಾಭಗಳು ಆಗುತ್ತೆ. ನೀವು ವಿವಾಹ ಆಗಿದ್ರೆ, ನಿಮ್ಮ ಸ್ತ್ರೀ ಜಾತಕರಾಗಿದ್ರೆ ನಿಮ್ಮ ಪತಿ ಮತ್ತು ನಿಮ್ಮ ಮಕ್ಕಳ ಮೇಲೆ ಪ್ರೀತಿ ಹೆಚ್ಚಾಗುತ್ತೆ. ನೀವು ಪುರುಷ ಜಾತಕರಾಗಿದ್ರೆ ನಿಮ್ಮ ಪತ್ನಿ ಮತ್ತು ನಿಮ್ಮ ಮಕ್ಕಳ ಮೇಲೆ ಅತಿ ಹೆಚ್ಚು ಪ್ರೀತಿ ಅನ್ನೋದು ಹೆಚ್ಚಾಗುತ್ತೆ. ಪಂಚಮ ಭಾವ ಅಂದಾಗ ಜ್ಞಾನ, ನಿಮ್ಮ ಜ್ಞಾನ ಅಭಿವೃದ್ಧಿಯಾಗುತ್ತೆ. ಪ್ರೊಫೆಷನಲ್ಲಿ ಎಕ್ಸ್ಪರ್ಟೈಸ್ ಆಗಬೇಕು. ಯಾವುದೋ ಒಂದು ಪ್ರೊಫೆಷನಲ್ ಇದ್ದೀನಿ, ಅದ್ರಲ್ಲಿ ನಾನು ತುಂಬಾ ಮುಂದೆ ಬರೀಬೇಕು ಅಂದಾಗ ಅಂತ ಎಕ್ಸ್ಪ್ರೆಷನ್ ಆಗ್ ನೀವು ಅಂಥದ್ರಲ್ಲಿ ಎಕ್ಸ್ಪರ್ಟೈಸ್ ಆಗ್ತೀರಿ. ಯಾರಾದರೂ ಸ್ಪೋರ್ಟ್ಸ್ ಪರ್ಸನ್ಸ್ ಇದ್ರೆ ಸ್ಪೋರ್ಟ್ಸ್ ಅಲ್ಲೂ ಕೂಡ ಮುಂದೆ ಬರ್ತೀರಾ. ನಿಮ್ಮ ನೀವೇನಾದ್ರು ವಿದ್ಯಾರ್ಥಿಗಳಾಗಿದ್ರೆ ನಿಮಗೆ ಗ್ರೇಸ್ ಮಾರ್ಕ್ಸ್ ಸಿಗ್ಬೇಕು ಅಂದ್ರೆ ನಿಮ್ಮ ಲೆಕ್ಚರರ್ಸ್ ಆಗಿರ್ಬೋದು, ನಿಮ್ಮ ಟೀಚರ್ಸ್ ಆಗಿರ್ಬೋದು, ಅವರ ಟ್ರಸ್ಟ್ ನಿಮ್ಮ ಮೇಲೆ ಹೆಚ್ಚಾಗುತ್ತೆ, ಅವ್ರ ಟ್ರಸ್ಟ್ ನಿಮ್ಮ ಮೇಲೆ ಹೆಚ್ಚಾಗುತ್ತೆ.
ದೊಡ್ಡವರು ನಿಮ್ಮ ಬಗ್ಗೆ ಗೌರವವನ್ನ ಮತ್ತೆ ನಿಮ್ಮ ಮೇಲೆ ಒಂದು ನಂಬಿಕೆಯನ್ನ ಇಟ್ಕೊಂತಾರೆ. ಫಿಲಂ ಇಂಡಸ್ಟ್ರಿನಲ್ಲಿ ಯಾರು ಇದ್ದೀರಿ ಅವ್ರಿಗೆಲ್ಲ ಒಳ್ಳೆ ಮುಂದೆ ಬರ್ತೀರಾ. ಆರ್ಟಿಸ್ಟಿಕ್ ನೇಚರ್ ಯಾರು ಇದೆ ಅವರೆಲ್ಲರಿಗೂ ಕೂಡ ಅಭಿವೃದ್ಧಿ ಅನ್ನೋದು ಕಂಡು ಬರುತ್ತೆ. ಹಾಗಾದ್ರೆ ಯಾರ್ಯಾರಿಗೆ ಯಾವ ಪ್ರೊಫೆಷನಲ್ಲಿ ತುಂಬಾ ಮುಂದೆ ಬರ್ತೀರಾ ಅಂದಾಗ ಮ್ಯೂಸಿಕ್ ಅದೇ ಪ್ರೊಫೆಷನ್ ಆಗಿ ಮಾಡ್ಕೊಂಡಿರ್ತಾರೆ. ಮ್ಯೂಸಿಕ್ ಕೇಳೋದು ಬೇರೆ, ಪ್ರೊಫೆಷನ್ ಮಾಡ್ಕೊಳ್ಳೋದೇ ಬೇರೆ. ಡ್ಯಾನ್ಸ್, ಆಕ್ಟಿಂಗ್ ಎಲ್ಲೋ ಎಲ್ಲ ಕಡೆ ಮಾಡ್ತಾ ಇರ್ತಾರೆ. ಇನ್ಸ್ಟಾಗ್ರಾಮ್, ಸೋಷಿಯಲ್ ಮೀಡಿಯಾಗಳಲ್ಲಿ, ಫಿಲಮ್ಗಳಲ್ಲಿ ತುಂಬಾ ಮುಂದೆ ಬರ್ತೀರಾ. ಫ್ಯಾನ್ಸಿ ಸ್ಟೋರ್ ನಡೆಸ್ತಾ ಇದ್ದೀರಾ, ತುಂಬಾ ಮುಂದೆ ಧನಲಾಭ ಆಗುತ್ತೆ. ಫೈನಾನ್ಷಿಯಲ್ ಸೆಕ್ಟರ್ಗಳಲ್ಲಿ ಅಭಿವೃದ್ಧಿ ಆಗುತ್ತೆ. ನೀವು ಈ ಸಮಯದಲ್ಲಿ ಸ್ಟಾಕ್ಗಳನ್ನು ಕೊಂಡ್ಕೋಬೇಕು ಅಂದ್ರೆ ಫೈನಾನ್ಷಿಯಲ್ ಸ್ಟಾಕ್ಗಳಿಗೆ ಹಣ ಇನ್ವೆಸ್ಟ್ ಮಾಡಿದ್ರೆ, ಅಂದ್ರೆ ಬ್ಯಾಂಕಿಂಗ್ ಸೆಕ್ಟರ್ಗಳಲ್ಲಿ ಹಣ ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ಧನಲಾಭ ಆಗುತ್ತೆ. ಅಥವಾ ಜ್ಯುವೆಲರಿ ಸ್ಟಾಕ್ ಮಾರ್ಕೆಟ್ಗಳಲ್ಲಿ ನೀವು ಶೇರ್ಗಳನ್ನು ಕೊಂಡ್ಕೊಳ್ಳೋದ್ರಿಂದನೂ ಕೂಡ ಹಣ ಅಭಿವೃದ್ಧಿ ಆಗುತ್ತೆ. ನೀವು ಜ್ಯುವೆಲರಿ ಶಾಪ್ ನಡೆಸ್ತಾ ಇದ್ರೆ ಅದರಲ್ಲೂ ಧನಲಾಭ ಆಗುತ್ತೆ. ಮದ್ಯ ವ್ಯಾಪಾರಸ್ಥರಿಗೂ ಕೂಡ ಧನಲಾಭ ಆಗುತ್ತೆ. ಕನ್ಯಾ ರಾಶಿಯವರಿಗೆ ಇದು ವಿವಾಹ ಸಮಯ. ವಿವಾಹ ಸಮಯ ವಿವಾಹ ಸಮಯ ಅಂದಾಗ ನಾನು ಯಾವಾಗಲೂ ಕೂಡ ಹೇಳ್ತೀನಿ, ಗುರುಜಿ ನೀವು ವಿವಾಹ ಸಮಯ ಅಂದ್ರು ನಾನು ಮದುವೆನೂ ಆಗ್ಬಿಟ್ಟೆ, ಆದ್ರೆ ಇಬ್ಬರಲ್ಲೂ ಕೂಡ ಹೊಂದಾಣಿಕೆ ಆಗ್ತಿಲ್ಲ ಅಂತ ಸಮಸ್ಯೆಗಳು ಉಂಟಾಗೋಕ್ಕಿಂತ ಮೊದಲೇ ಇಬ್ಬರ ಜಾತಕಗಳನ್ನ ತೋರಿಸಿ ಏನಾದ್ರು ದೋಷ ಶಾಪಗಳಿದ್ರೆ ವಿಮೋಚನೆ ಮಾಡ್ಕೊಳ್ಳೋದನ್ನ ಮರಿಬಾರ್ದು. ಯಾಕೆಂದ್ರೆ ನಿಮಗೆ ಬರುವಂತಹ ವಧು ನಿಮ್ಮ ತಂದೆ ತಾಯಿಗೆ ಹೊಂದ್ಕಂತಾರ, ಅಟ್ಲೀಸ್ಟ್ ನಿಮಗೆ ಹೊಂದ್ಕಂತಾರ ಇಲ್ವಾ ಅನ್ನೋದನ್ನ ನೀವು ಅರ್ಥ ಮಾಡ್ಕೋಬೇಕಾಗತ್ತೆ. ನಿಮಗೆ ಮದು ಮದು ವಧು ಮರ ಮದುವೆ ಆಗ್ತೀರಾ, ನಿಮಗೆ ವರ ಸಿಗ್ತಾನೆ, ಅವನ ಆಯುಷ್ಯು, ಆರೋಗ್ಯ ಮತ್ತೆ ಮಕ್ಕಳಾಗ್ತಾರ ಇಲ್ವಾ, ಇವೆಲ್ಲನೂ ಕೂಡ ಬರೀ ಸಾಲಾವಳಿ ನೋಡೋದಲ್ಲ, ಮ್ಯಾಚಿಂಗ್ ಆಫ್ the horoscope ನೀವು ಮಾಡ್ಬೇಕಾಗತ್ತೆ. ಯಾರಾದರೂ ಥಿಯೇಟರ್ಗಳನ್ನ ನೀವು ನಡೆಸ್ತಾ ಇದ್ರೆ, ಎಲ್ಲೋ ಎಲ್ಲಾದ್ರೂ ಇರ್ಬೋದು, ದೊಡ್ಡ ದೊಡ್ಡ ಮಾಲ್ಗಳಿರ್ಬೋದು, ಸ್ವಂತ ಥಿಯೇಟರ್ಗಳಿದ್ರೆ ಲವ್ಗೆ ಸಂಬಂಧಪಟ್ಟಂಥದ್ದು, ಪ್ರೀತಿಗೆ ಸಂಬಂಧಪಟ್ಟದ್ದು, ಆ್ಯಕ್ಷನ್ಗಿಂತನೂ ಪ್ರೀತಿಗೆ ಸಂಬಂಧಪಟ್ಟಂತಹ ಫಿಲಮ್ಗಳನ್ನ ನಿಮ್ಮ ಥಿಯೇಟರಲ್ಲಿ ನೀವು ಬಿಟ್ಟಾಗ ಒಳ್ಳೆ ಹಣ ಲಾಭವನ್ನ ನೀವು ಕಂಡುಕೊಳ್ಬೋದು ಅನ್ನುವಂತಹ ವಿಚಾರವನ್ನ ಕನ್ಯಾ ರಾಶಿ ಜಾತಕರಿಗೆ ನಾನು ತಿಳಿಸ್ತಾ ಇದ್ದೀನಿ. ಪಂಚಮ ಭಾವ ಅಂದಾಗ ಅದು ಪರಿವರ್ತನೆ, ಮಕ್ಕಳು ಮಕ್ಕಳು ಅಭಿವೃದ್ಧಿ ಆಗ್ತಾರೆ. ಅದರಲ್ಲೂ ಹೆಣ್ಣು ಮಕ್ಕಳು, ನಿಮ್ಗೇನಾದ್ರೂ ಹೆಣ್ಣು ಮಕ್ಕಳಿದ್ರೆ ಅವರು ಅಭಿವೃದ್ಧಿ ಆಗ್ತಾರೆ. ನಿಮ್ಮ ಪ್ರೀತಿ ಪ್ರೇಮ ಅನ್ನೋದು ನಿಮಗೆ ಸಿಗುತ್ತೆ. ಈ ಪ್ರೀತಿ ಪ್ರೇಮ ಅನ್ನೋದು ನಿಮಗೆ ಸಿಕ್ಕಿದ್ರೆ ಅದು ಕೊನೆಯವರೆಗೂ ಮುಂದುವರಿಯುತ್ತೆ. ಮತ್ತೆ ಯಾರ್ಯಾರು ಇದು ಅಪ್ಪ ಪೂರ್ವ ಪುಣ್ಯ ಸ್ಥಾನ ಪಂಚಮ ಭಾವ ಅಂತೀವಿ. ಹಾಗಾದ್ರೆ ನಿಮ್ಮ ಪೂರ್ವ ಪುಣ್ಯ ಆಕ್ಟಿವೇಟ್ ಆಗುತ್ತೆ. ಪೂರ್ವ ಪುಣ್ಯದಿಂದ ನೀವು ಕೆಲವರೆಲ್ಲ ಗ್ಯಾಮ್ಲಿಂಗ್ ಇರ್ತಾರೆ, ಮ್ಯಾಚ್ ಫಿಕ್ಸಿಂಗ್, ಕ್ಯಾಸಿನೋ ಈ ಥರ ಎಲ್ಲ ಇರುತ್ತೆ, ಹಾರ್ಸ್ ರೇಸಿಂಗ್, ಇದರಲ್ಲೆಲ್ಲ ಕೂಡ ಧನಲಾಭ ಮತ್ತು ಹಣ ಹೂಡಿಕೆ ಮಾಡುವಂಥದ್ದು, ಇದರಲ್ಲೂ ಕೂಡ ಧನಲಾಭ ಆಗುವ ಸಾಧ್ಯತೆಗಳು ಅತಿ ಹೆಚ್ಚಾಗಿ ಕಂಡು ಬರ್ತಾ ಇದೆ ಕನ್ಯಾ ರಾಶಿ ಜಾತಕರಿಗೆ.
ನೋಡಿ, ಬುಧ ಕೂಡ ನಾನು ಹೇಳಿದೆ, ಒಂದನೇ ತಾರೀಕು ಫೆಬ್ರವರಿ ಆರಂಭ ಆಗ್ತಾ ಇದ್ದಂಗೆನೆ ನಿಮ್ಗೆ ಶುಕ್ರ ಮಹಾದಶೆ ಇದ್ರೆ ತುಂಬಾ ಒಳ್ಳೆ ಫಲ. ಶುಕ್ರ ಮಹಾದಶೆ ಅಥವಾ ಭುಕ್ತಿ, ಅಂತರ್ಭುಕ್ತಿ ಸೂಕ್ಷ್ಮ ನಡೀತಾ ಇದ್ರೆ. ಅದೇ ಬುಧ ಮಹಾದಶೆ ನಡೀತಾ ಇದ್ರೆ ಸ್ವಲ್ಪ ನೆಗೆಟಿವಿಟಿ ಇರುತ್ತೆ. ಪಂಚಮ ಭಾವದಲ್ಲಿ ಬುಧ ಶುಭ ಫಲಗಳನ್ನ ಕೊಡಲ್ಲ, ಸ್ವಲ್ಪ ಚಿಂತೆಗಳು ನಿಮಗೆ ಹೆಚ್ಚಾಗ್ಬೋದು. ಆ ಅಥವಾ ನಿಮ್ಮ ಸೋದರ ಮಾವನಿಗೆ ಏನಾದರೂ ಆರೋಗ್ಯ ಸಮಸ್ಯೆಗಳು ಉಂಟಾಗುವ ಸಾಧ್ಯತೆಗಳಿದೆ. ಮತ್ತೆ ಸೂರ್ಯ ಹದಿಮೂರನೇ ತಾರೀಕು ಫೆಬ್ರವರಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಮಕರ ರಾಶಿಯಿಂದ ಕುಂಭ ರಾಶಿಗೆ ಆರನೇ ಮನೆಗೆ ಸಂಚಾರ ಆಗ್ತಾನೆ. ನೀವು ಶತ್ರುಗಳ ಮೇಲೆ ವಿಜಯವನ್ನ ಪ್ರಾಪ್ತಿ ಮಾಡ್ಕೊಂತೀರಿ. ಫೈನಾನ್ಷಿಯಲ್ ಸ್ಟೇಟಸ್ ತುಂಬಾ ಚೆನ್ನಾಗಿ ಇಂಪ್ರೂವ್ಮೆಂಟ್ ಆಗುತ್ತೆ. ನಿಮಗೇನನ್ನ ಸಾಲಗಳಿದ್ರೆ ಆ ಸಾಲಗಳೆಲ್ಲ ತೀರಿಸು ಮರುಪಾವತಿ ಮಾಡುವ ಶಕ್ತಿ ನಿಮಗೆ ಬರುತ್ತೆ. ನೀವು ಮಕ್ಕಳಾಗ್ತಾ ಇಲ್ವಲ್ಲ ಅಂತ ಪ್ರೆಗ್ನೆಂಟ್ ಆಗಿದ್ರೆ ಮಗು ಜನನ ಆಗುತ್ತೆ, ಅಥವಾ ಪ್ರೆಗ್ನೆಂಟ್ ಆಗದೆ ಇರೋರಿಗೆ ಪ್ರೆಗ್ನೆಂಟ್ ಆಗುವ ಸಾಧ್ಯತೆಗಳಿದೆ. ಯಾರ್ಯಾರು ಸರ್ಕಾರದ ಕೆಲಸ ಕಾರ್ಯಗಳಲ್ಲಿ ಇದ್ದೀರಿ ಅಂದ್ರೆ ಗೌರ್ಮೆಂಟ್ ಅಫಿಷಿಯಲ್ಸ್, ಯಾವುದೇ ಗೌರ್ಮೆಂಟ್ ಇರ್ಬೋದು, ಅಮೇರಿಕನ್ ಗೌರ್ಮೆಂಟ್ ಇರ್ಬೋದು, ಇಂಡಿಯನ್ ಗೌರ್ಮೆಂಟ್ ಇರ್ಬೋದು, ಜಪಾನ್ ಗೌರ್ಮೆಂಟ್ ಇರ್ಬೋದು, ನೀವೆಲ್ಲೇ ಗೌರ್ಮೆಂಟ್ಗಳಲ್ಲಿ ಕೆಲಸ ಮಾಡ್ತಾ ಇದ್ರೆ ಒಳ್ಳೆ ಅನುಭವ ಅನುಕೂಲಗಳಾಗುತ್ತೆ. ಇನ್ನು ಪಬ್ಲಿಕ್ ಸೆಕ್ಟರ್ ಕಂಪನಿಗಳಲ್ಲಿ ಕೆಲಸ ಮಾಡ್ತಾ ಇದ್ರು ಕೂಡ ಅಭಿವೃದ್ಧಿಗಳಾಗುತ್ತೆ. ಹಾಗಾದ್ರೆ ಸ್ಟಾಕ್ ಮಾರ್ಕೆಟ್ ಅಲ್ಲಿ ನಾನು ಹಣ ಹೂಡಿಕೆ ಮಾಡಬೇಕು, ನನ್ನ ಹತ್ರ ಹಣ ಹೆಚ್ಚಾಗಿದೆ, ಅಥವಾ ಟ್ರೇಡಿಂಗ್ ಮಾಡಬೇಕು, ತುಂಬಾ ನಾಲೆಜ್ ಇದ್ರೆ ಟ್ರೇಡಿಂಗ್ ಮಾಡ್ಬೋದು. ಇಲ್ಲ ಅಂದ್ರೆ ಹಣ ಇನ್ವೆಸ್ಟ್ಮೆಂಟ್ ಮಾಡಿ ಲಾಂಗ್ ಟೈಮಲ್ಲಿ ನೀವು ಹಣವನ್ನ ತೆಗಿಬೇಕು ಅಂದಾಗ ಪಬ್ಲಿಕ್ ಸೆಕ್ಟರ್ ಕಂಪನಿಗಳಲ್ಲಿ ಸ್ವಲ್ಪ ಫಂಡಮೆಂಟಲ್ ಅನಾಲಿಸಿಸ್ನ ಮಾಡಿ ನೀವು ಹಣವನ್ನ ಹೂಡಿಕೆ ಮಾಡಿದ್ರೆ ಧನಾಭಿವೃದ್ಧಿ ಆಗುತ್ತೆ. ನೀವೇನಾದ್ರು ರಾಜಕಾರಣದಲ್ಲಿದ್ರೆ ಕನ್ಯಾ ರಾಶಿ ಜಾತಕರಿಗೆ ರಾಜಕಾರಣದಲ್ಲಿ ತುಂಬಾ ಮುಂದೆ ಬರ್ತೀರಾ, ಎಲೆಕ್ಷನ್ಗಳಲ್ಲಿ ಗೆಲ್ಲುವ ಸಾಧ್ಯತೆ ಇದೆ. ಈ ವರ್ಷ ಎರಡ್ ಸಾವಿರದ ಇಪ್ಪತ್ನಾಲ್ಕು ಎಂ ಪಿ ಎಲೆಕ್ಷನ್ ಇದೆ, ಲೋಕಸಭಾ ಎಲೆಕ್ಷನ್ ಇದೆ. ಯಾರು ಪ್ರಯತ್ನ ಮಾಡ್ತಾ ಇದ್ದೀರಿ, ನಿಮ್ಮ ವರಿಷ್ಠರನ್ನ ನೀವು ಭೇಟಿ ಮಾಡಿದಾಗ ನಿಮಗೆ ಸೀಟ್ ಸಿಗುವ ಸಾಧ್ಯತೆಗಳಿದೆ. ಅಗ್ರಿಕಲ್ಚರ್, ರೈತರೇ ಭಾರತ ದೇಶದ ಬೆನ್ನೆಲುಬು ಆಗಿರೋದ್ರಿಂದ ಅಗ್ರಿಚ ಅಗ್ರಿಕಲ್ಚರ್ ಅಲ್ಲಿ ನಿಮಗೆ ಹಣಕಾಸು ಚೆನ್ನಾಗಿ ಅಭಿವೃದ್ಧಿಯಾಗತ್ತೆ. ನೀವು ಕೆಲಸ ಕಾರ್ಯಗಳು ಮಾಡ್ತಿದ್ರೆ ಅಲ್ಲಿ ಪ್ರಮೋಷನ್ ಸಿಗುವ ಸಾಧ್ಯತೆಗಳಿದೆ. ತುಂಬಾ ಲಾಂಗ್ ಟ್ರಾವೆಲ್ ಮಾಡುವ ಸಾಧ್ಯತೆಗಳು. ಅಂದ್ರೆ ಲಾಂಗ್ ಟ್ರಾವೆಲ್ ಅಂದ್ರೆ ನೀವು ಇಂಡಿಯಾದಿಂದ ಬೇರೆ ದೇಶದಲ್ಲಿ ಇರ್ತೀರಿ, ಇಂಡಿಯಾದಿಂದ ವಿದೇಶಕ್ಕೆ ಹೋಗ್ಬೋದು ಅಥವಾ ವಿದೇಶದಿಂದ ಮತ್ತೆ ವಾಪಸ್ ಇಂಡಿಯಾಗೆ ಟ್ರಾವೆಲ್ ಮಾಡೋದು, ಇದೆಲ್ಲ ಲಾಂಗ್ ಜರ್ನಿ ಆಗುತ್ತೆ. ಯಾಕಂದ್ರೆ ಒಂದು ಅಥವಾ ಎರಡು ಫ್ಲೈಟ್ಗಳನ್ನ ಚೇಂಜ್ ಮಾಡ್ಬೇಕಾಗುತ್ತೆ. ಅಂತಹ ಸಮಯ ಅನ್ನೋದು ಈ ಫೆಬ್ರವರಿ ತಿಂಗಳಲ್ಲಿ ನಿಮಗೆ ಆರಂಭ ಆಗುತ್ತೆ. ಈ ಲಾಂಗ್ ಡ್ರೈವ್ ಲಾಂಗ್ ಟ್ರಾವೆಲ್ ಮಾಡ್ತೀವಿ, ಅದು ನಾನು ಮಾಡ್ಬೋದಾ ಅಂದ್ರೆ ಖಂಡಿತ ನೀವು ಮಾಡ್ಬೋದು. ಆ ಲಾಂಗ್ ಟ್ರಾವೆಲ್ ಇಂದನೂ ಕೂಡ ನಿಮಗೆ ಲಾಭ ಆಗುತ್ತೆ. ನೀವು ಅಂತಹ ಟ್ರಾವೆಲ್ ನಾನು ಹೇಳ್ತೀನಿ, ಅವಾಗ ಏನಾಗುತ್ತೆ, ಕೆಲವು ಟೈಮಲ್ಲಿ ಲಾಂಗ್ ಟ್ರಾವೆಲ್ ಮಾಡಬೇಡಿ, ಶಾರ್ಟ್ ಟ್ರಾವೆಲ್ ಮಾಡಬೇಡಿ ಅಂತ. ಈ ಟೈಮಲ್ಲಿ ನೀವು ಲಾಂಗ್ ಟ್ರಾವೆಲ್ ಮಾಡಿದ್ರು ಕೂಡ ಅದು ನಿಮ್ಮ ಫೇವರಬಲ್ ಆಗಿ ನೀವೇನು ಅನ್ಕೊಂಡಿದ್ದೀರಾ, ನಿಮ್ಮ ಮನೋ ಇಚ್ಛೆಗಳು ಕೂಡ ಪೂರ್ಣ ಆಗುವ ಸಮಯ ಕೂಡ ಬರ್ತಾ ಇದೆ ಕನ್ಯಾ ರಾಶಿ ಜಾತಕರಿಗೆ. ಸೂರ್ಯ ಆರನೇ ಮನೆ, ಶನಿ ಮಹಾತ್ಮನೂ ಕೂಡ ಆರನೇ ಮನೆಯಿಂದ ಎಷ್ಟೇ ಶತ್ರುಗಳಿದ್ರು ಕೂಡ, ಸ್ವಲ್ಪ ವಿರೋಧಗಳು ಉಂಟಾದ್ರೂ ಕೂಡ ಗೆಲುವು ಖಂಡಿತವಾಗ್ಲೂ ನಿಮಗೆ ಪ್ರಾಪ್ತಿಯಾಗುತ್ತೆ. ಯಾರು ಸರ್ಕಾರಕ್ಕೆ ಕೆಲಸಕ್ಕೆ ಅಪ್ಲೈ ಮಾಡ್ತಾ ಇದ್ರೆ ಖಂಡಿತ ಮಾಡಿ, ಸರ್ಕಾರ ಕೆಲಸಕ್ಕೆ ಸಿಗುವ ಸಾಧ್ಯತೆಗಳು ಕೂಡ ಇದೆ. ಇನ್ನು ಮಂಗಳ ಗ್ರಹ ಮೂರನೇ ಮನೆ ಅಧಿಪತಿ ಮತ್ತು ಅಷ್ಟಮಾಧಿಪತಿಯಾಗಿ ನಾಲ್ಕನೇ ಮನೇಲಿ ಇರ್ಬೇಕಾದ್ರೆ ಮನೆ ಬಾಡಿಗೆ ಕೊಡ್ಬೇಕಾದ್ರೆ ಬಹಳ ಎಚ್ಚರಿಕೆಯನ್ನ ವಹಿಸ್ಬೇಕಾಗತ್ತೆ. ಮನೇಲಿ ಏನಾದ್ರೂ ಚಿಕ್ಕ ಪುಟ್ಟ ಕಲಹಗಳಾಗುವ ಸಾಧ್ಯತೆಗಳು ಕೂಡ ಇರುತ್ತೆ. ಇನ್ನು ನಿಮಗೆ ಗುರುಬಲ ಅನ್ನೋದು ಬಂದಿಲ್ಲ, ಅದಕ್ಕೆ ಗುರುಗಳ ಸೇವೆ ಆರಾಧನೆಗಳನ್ನ ಮಾಡಿದ್ರೆ ನಿಮಗೆ ಶುಭ ಫಲಗಳು ಪ್ರಾಪ್ತಿಯಾಗತ್ತೆ. ಇನ್ನು ಭಾಗ್ಯಾಧಿಪತಿಯಾದಂತಹ ಶುಕ್ರ ಪಂಚಮ ಭಾವದಲ್ಲಿ ಸಂಚಾರ ಆಗ್ತಾ ಇರೋದ್ರಿಂದ ತಂದೆಯಿಂದ ನಿಮಗೆ ಅನುಕೂಲ. ತಂದೆ ಮಾಡ್ತಾ ಇರುವಂತಹ ವೃತ್ತಿ ನೀವೇನಾರು ಮಾಡ್ತಾ ಇದ್ರೆ ಅದರಿಂದನೂ ಕೂಡ ನಿಮಗೆ ಸುಖ, ತಂದೆಯಿಂದ ಸುಖ ಪ್ರಾಪ್ತಿ ಅಥವಾ ನಿಮ್ಮಿಂದ ತಂದೆಗೂ ಕೂಡ ಸುಖ ಪ್ರಾಪ್ತಿಯಾಗುವ ಸಾಧ್ಯತೆಗಳು ಹೆಚ್ಚಾಗಿ ಕಂಡು ಬರ್ತಿದೆ. ಪ್ರೊಫೆಷನಲ್ ವೈಸ್ ಯಾರು ಬ್ಯಾಂಕಿಂಗ್ ಸೆಕ್ಟರ್ಗಳಲ್ಲಿ ಕೆಲಸ ಮಾಡ್ತಾ ಇದ್ದೀರಿ ಅಂಥವರು ಸ್ವಲ್ಪ ಎಚ್ಚರಿಕೆಯಾಗಿ ಇರಬೇಕಾಗತ್ತೆ. ಆಮೇಲೆ ಯಾರ್ಯಾರು ಆಡಿಟರ್ಗಳಾಗಿದ್ದೀರಿ, ಅಕೌಂಟೆಂಟ್ಗಳಾಗಿದ್ದೀರಿ, ಏನಾದರೂ ಪುಸ್ತಕಗಳನ್ನ ಪಬ್ಲಿಷ್ ಮಾಡ್ಬೇಕಂದ್ರೆ ಕನ್ಯಾ ರಾಶಿಯವರು ಈ ತಿಂಗಳು ಪುಸ್ತಕವನ್ನ ಪಬ್ಲಿಷ್ ಮಾಡದೇ ಇರೋದು ಒಳ್ಳೆಯದು ಅನ್ನುವಂತಹ ಸೂಚನೆಯನ್ನು ತೋರಿಸ್ತಾ ಇದ್ದೀನಿ. ಇನ್ನು ಡರ್ಮಿಟಾಲಜಿ, ಸ್ಕಿನ್ ಡಾಕ್ಟರ್ಗಳಿಗೆ ಟೈಮ್ ಅಷ್ಟೊಂದು ಚೆನ್ನಾಗಿರಲ್ಲ. ಕಾಮಿಡಿಗಳನ್ನ ಮಾಡ್ತಾ ಇರ್ತೀರಾ ಇನ್ಸ್ಟಾಗ್ರಾಮ್ ಅಲ್ಲಿ, ಸೋಷಿಯಲ್ ಮೀಡಿಯಾಗಳಲ್ಲಿ ಅಥವಾ ಫಿಲಮ್ಗಳಲ್ಲಿ, ಅಂಥವ್ರಿಗೂ ಕೂಡ ಅಷ್ಟು ಸಮಯ ಅನ್ನೋದು ಈ ತಿಂಗಳು ಉತ್ತಮವಾಗಿ ಇರೋದಿಲ್ಲ. ಇನ್ನು ಹನ್ನೆರಡನೇ ಮನೆ ಅಧಿಪತಿ ಸೂರ್ಯ ಆರನೇ ಮನೆಯಿಂದ ಹನ್ನೆರಡನೇ ಮನೆಯನ್ನ ನೋಡೋದ್ರಿಂದ ನಿಮಗೆ ಉತ್ತಮ ಆರೋಗ್ಯ ಅನ್ನೋದು ಕೂಡ ಪ್ರಾಪ್ತಿಯಾಗುತ್ತೆ. ಯಾರ್ಯಾರು ಡಾಕ್ಟರ್ಗಳಿದ್ದೀರಿ, ಆ ಸ್ಕಿನ್ ಡಾಕ್ಟರ್ ಬಿಟ್ಟು ಬೇರೆ ಡಾಕ್ಟರ್ಗಳು, ಹಾರ್ಟ್ ಡಾಕ್ಟರು, ಹಾರ್ಟ್ ಸ್ಪೆಷಲಿಸ್ಟ್ ಇಂತಹವ್ರಿಗೆಲ್ಲ ಒಳ್ಳೆ ಧನಲಾಭ ಅನ್ನೋದು ಕಂಡು ಬರ್ತಾ ಇದೆ. ನಾನೀಗ ಕನ್ಯಾ ರಾಶಿ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಭವಿಷ್ಯವನ್ನು ತಿಳಿಸಿದ್ದೀನಿ. ಇದೆಲ್ಲ ನಿಮಗೆ ರಾಜಯೋಗ. ಆದ್ರೆ ಯಾವುದು ಆಪತ್ತು ಅನ್ನುವಂಥ ವಿಚಾರ ಅಂದಾಗ ಯಾವ ವಿಚಾರದಲ್ಲಿ ನೀವು ಬಚಾವಾಗಬೇಕು ಅಂದ್ರೆ ಹುಷಾರಾಗಿ ವಾಹನಗಳನ್ನ ಡ್ರೈವ್ ಮಾಡಬೇಕಾಗತ್ತೆ. ಆ ವಿಚಾರದಲ್ಲಿ ಬಹಳ ಎಚ್ಚರಿಕೆಯನ್ನ ಇರಬೇಕು. ಆಮೇಲೆ ನಮಗೆ ಗೊತ್ತಿಲ್ಲದೆ ಇರುವಂತಹ ಗುಪ್ತ ಶತ್ರುಗಳಿಂದನೂ ಕೂಡ ತೊಂದರೆ ಆಗ್ಬೋದು. ಆ ವಿಚಾರದಲ್ಲಿ ನನಗೆ ಯಾರು ಏನು ಕೆಡಕನ್ನ ಬಯಸ್ತಿದ್ದಾರೆ ಅನ್ನೋದನ್ನ ನಮ್ಮನ್ನು ನಾವು ಗಮನಿಸ್ತಾ ಹೋದ್ರೆ ನಿಮಗೆ ಇದೊಂದು ಆಪತ್ತುಗಳನ್ನ ನೀವು ಬಚಾವಾದ್ರೆ ನಿಮಗೆ ಖಂಡಿತವಾಗ್ಲೂ ಈ ತಿಂಗಳು ಕನ್ಯಾ ರಾಶಿಯವರಿಗೆ ರಾಜಯೋಗ ಫಲಗಳು ಪ್ರಾಪ್ತಿಯಾಗುತ್ತೆ ಅನ್ನುವಂಥ ವಿಚಾರವನ್ನ ತಿಳಿಸಿದ್ದೀನಿ. ಕನ್ಯಾ ರಾಶಿ ಫೆಬ್ರವರಿ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಭವಿಷ್ಯ ನೀವೆಲ್ಲ ವೀಕ್ಷಣೆ ಮಾಡಿದಿರಿ. ನೀವೇನಾದರೂ ಉತ್ತರ ನಕ್ಷತ್ರ, ಹಸ್ತ ನಕ್ಷತ್ರ, ಚಿತ್ತ ನಕ್ಷತ್ರ ಆಗಿದ್ರೆ ನೀವೆಲ್ಲ ಕನ್ಯಾ ರಾಶಿ ಜಾತಕರು. ಕೆಲವರು ಸಬ್ಸ್ಕ್ರೈಬ್ ಮಾಡ್ಕೊಂಡಿರ್ತೀರಾ, ಕೆಲವರು ಅಪ್ಪಿ ತಪ್ಪಿ ನೋಡ್ತಾ ಇರ್ತೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳಕ್ ಬಂದಿರಲ್ಲ ಅಂತವ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಟಿಫಿಕೇಶನ್ ಬೆಲ್ ಆಲ್ ಅನ್ನೋದು ಒತ್ತಿದ್ರೆ ಆಗ ನಾನು ಮುಂದೆ ಹಾಕುವ ಲೇಟೆಸ್ಟ್ ವಿಡಿಯೋ ನಿಮಗೆ ಬೇಗ ಬಂದು ತಲುಪುತ್ತೆ. ಪ್ರಿಯ ವೀಕ್ಷಕರೇ, ವಿಡಿಯೋನ ಶೇರ್ ಮಾಡಿ ಸೋಷಿಯಲ್ ಮೀಡಿಯಾಗಳಲ್ಲಿ, Facebook, WhatsApp group, Telegram group ಎಲ್ಲೆಲ್ಲಿದ್ದೀರಾ ಅಲ್ಲೆಲ್ಲ ವಿಡಿಯೋವನ್ನು ಶೇರ್ ಮಾಡೋದನ್ನ ಮರಿಬೇಡಿ. ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ನಮಸ್ಕಾರ. ನಿಮಗೆಲ್ಲ ಭಗವಂತ ಅಷ್ಟೈಶ್ವರ್ಯಗಳು ಕೊಟ್ಟು ಸುಖ ಸಮೃದ್ಧಿ ಕೊಡ್ಲಿ ಅಂತ ಹೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ಸಮಸ್ತ ಲೋಕೋ ಸುಖಿನೋ ಭವಂತು.